ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಪುರಿ ಮತ್ತು ಸಾಗು, ಬಾಂಬೆ ಸಾಗು ಅಂತಲೂ ಕರೀತಾರೆ, ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಸ್ಪೆಷಲ್ಲಾಗಿ ಯಾರಾದರೂ ಬರ್ತಾ ಇದ್ದಾರೆ ಗೆಸ್ಟ್ ಅಂದಾಗ ಪುರಿ ಮಾಡಿದರೆ ತುಂಬ ಇಷ್ಟಪಟ್ಟು ತಿಂತಾರೆ. ಅದರಲ್ಲೂ ಪರ್ಫೆಕ್ಟಾಗಿ ಪುರಿ ಬಂದರೆ, ಉಬ್ಬಿ ಉಬ್ಬಿ ಬಂದರೆ ಎಲ್ಲರೂ ಖುಷಿಯಾಗ್ತಾರೆ ನೋಡಿ ಮನೆಯಲ್ಲಿ. ಅಷ್ಟೇ ಅಲ್ಲದೆ ಇವತ್ತಿನ ವಿಡಿಯೋದಲ್ಲಿ ಬಾಂಬೆ ಸಾಗು ಕೂಡ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟು ನಾನಿಲ್ಲಿ ಮೈದಾ ಹಿಟ್ಟನ್ನ ತೊಗೊಂಡಿದ್ದೀನಿ. ಮೈದಾ ಹಿಟ್ಟಿಗೆ ಒಂದು ಅರ್ಧ ಕಪ್ ಆಗುವಷ್ಟು ಚಿರೋಟಿ ರವೆನ ತೊಗೊಂಡಿದ್ದೀನಿ. ಇದರಲ್ಲಿ ಮೇನ್ ಸೀಕ್ರೆಟ್ ಏನಪ್ಪ ಅಂತಂದರೆ ಮೈದಾ ಮತ್ತು ಚಿರೋಟಿ ರವೆನೇ. ಎರಡು ಕಪ್ಪು ಮೈದಾ ಹಿಟ್ಟಿಗೆ ಒಂದು ಅರ್ಧ ಕಪ್ ಆಗುವಷ್ಟು ನಾವಿಲ್ಲಿ ಚಿರೋಟಿ ರವೆನ ತೊಗೋಬೇಕಾಗತ್ತೆ. ಹಾಗಿದ್ದಾಗ ಏನಾಗುತ್ತೆ, ಸ್ವಲ್ಪ ಕ್ರಿಸ್ಪಿ ಹಾಗೆ ಉಬ್ಬಿ ಉಬ್ಬಿ ಚೆನ್ನಾಗಿ ಬರ್ತವೆ. ಅದಾದಮೇಲೆ ಇದಕ್ಕೆ ಮೇನ್ ಏನಪ್ಪ ಅಂತಂದರೆ ಇದರಲ್ಲಿ ಮೊಸರು ಹಾಕ್ಕೊತಾ ಇದ್ದೀನಿ ನೋಡಿ. ಮೊಸರು ಎದಕ್ಕಪ್ಪ ಅಂತಂದರೆ ನಮ್ಮ ಒಂದು ಹಿಟ್ಟೇನಿದೆ, ಆ ಟೆಕ್ಸ್ಚರ್ ಏನಿದೆ ಅದು ತುಂಬ ಸ್ಮೂತಾಗಿ ಕೊಡುತ್ತೆ. ಹಾಗಾಗಿ ಇದಕ್ಕೆ ನಾನಿಲ್ಲಿ ಸ್ವಲ್ಪ ಮೊಸರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೀವು ಅಷ್ಟೇ ಮೊಸರು ಹಾಕ್ಕೋಬೇಕಾದ್ರೆ ಗಟ್ಟಿ ಮೊಸರನ್ನ ತೊಗೊಳ್ಳಿ, ಹಾಗೆ ಫ್ರೆಶ್ ಆಗಿರುವಂಥ ಮೊಸರನ್ನ ತೊಗೋಬೇಕಾಗುತ್ತೆ. ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ. ಯಾರಿಗಾದರೂ ಡೈಜೆಷನ್ ಪ್ರಾಬ್ಲಮ್ ಇದೆ ಬಟ್ ತಿನ್ನಬೇಕು ಪುರಿ ಅನ್ನೋರಿದ್ದರೆ ಇದರಲ್ಲಿ ನೀವು ಅಜ್ವಾಯಿನ್ನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ನಿಮಗೆ ಬೇಕಾದ್ರೆ ಅಜ್ವಾಯಿನ್ ಬೇಡ ಅನ್ನೋ ಹಾಗಿದ್ರೆ ನೀವು ಸ್ಕಿಪ್ ಕೂಡ ಮಾಡ್ಕೋಬೋದು. ಈಗ ನೋಡಿ ನಮ್ಮ ಪುರಿ ರೆಡಿಯಾಗಿದೆ. ಇದನ್ನು ಒಂದು ಐದು ನಿಮಿಷಗಳ ಕಾಲ ಹಾಗೆ ನೆನೆ ಹಾಕೋಕ್ಕೆ ಬಿಟ್ಬಿಟ್ಟು ನೆಕ್ಸ್ಟ್ ಏನಿದೆ ಉಂಡೆನ ಸ್ಟಾರ್ಟ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ಯಾರೆಲ್ಲ ನನ್ನ ಚಾನಲ್ನ ಮೊದಲ ಬಾರಿಗೆ ನೋಡ್ತಿದ್ದೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಎಲ್ಲರಿಗಿಂತ ಮುಂಚೆ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಟ್ಟಿರೋ ಹಾಗೆ ನೀವು ಮಾಡೋದ್ರಿಂದ ನಿಮ್ಮ ಪುರಿ ಕೂಡ ಅಷ್ಟೇ ತುಂಬ ಉಬ್ಬಿ ಉಬ್ಬಿ ಬರುತ್ತೆ. ನೀವು ಯಾವುದಾದ್ರೂ ಫಂಕ್ಷನ್ಗೆ ಹೋದಾಗ ಕೂಡ ಅಷ್ಟೇ ನೋಡ್ತಾ ಇರ್ತೀರ ನೀವು, ಏನಪ್ಪ ಇಷ್ಟು ಚೆನ್ನಾಗಿ ಉಬ್ಬಿ ಬರ್ತವೆ, ನಾವು ಮಾಡಿದರೆ ಕ್ರಿಸ್ಪಿನೂ ಇರೋದಿಲ್ಲ, ಉಬ್ಬೋದಿಲ್ಲ ಅಂತೇಳಿ. ಬಟ್ ಇದರಲ್ಲಿರುವ ಮೇನ್ ಸೀಕ್ರೆಟ್ ಇಂಗ್ರೀಡಿಯೆಂಟ್ ಅಂದರೆ ಅದೇ ನೋಡಿ. ಇದರಲ್ಲಿ ಯಾವುದೇ ರೀತಿ ಸೋಡಾ ಏನೂ ಹಾಕಕ್ಕೆ ಹೋಗಬಾರ್ದು, ಜಸ್ಟ್ ಉಪ್ಪಷ್ಟಿದ್ರೆ ಸಾಕು. ಚಿರೋಟಿ ರವೆ ಮತ್ತು ಮೈದಾ ಏನಿದೆ ಹದವಾಗಿ ತೊಗೋಬೇಕು, ಅದೊಂದೇ ಇದರಲ್ಲಿ ಇಂಪಾರ್ಟೆಂಟ್. ನೋಡಿ ನಾನಿವಾಗ ಒಂದು ಉ ಪುರಿ ಏನಿದೆ ಅದನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಎಣ್ಣೆದಲ್ಲಿ ಎಷ್ಟು ಚೆನ್ನಾಗಿ ಉಬ್ಬಿದೆ ನೋಡಿ. ಸ್ವಲ್ಪ ಎಣ್ಣೆ ಕಾದಿರೋದ್ರಿಂದ ಕಲರ್ ಚೇಂಜ್ ಆಗಿದೆ. ನೀವು ಬೇಕಾದ್ರೆ ಫ್ಲೇಮ್ನ ಏನಿದೆ ಕಮ್ಮಿ ಇಟ್ಕೊಂಡು ಕೂಡ ಮಾಡ್ಕೋಬೋದು. ಒಂದು ಹದಿನೈದರಿಂದ ಇಪ್ಪತ್ತು ಪುರಿಗಳನ್ನು ಒಂದೇ ಸತಿ ನೀವು ಲಟ್ಟಿಸ್ದಾಗ ಏನಿದೆ ಫ್ಲೇಮ್ ಏನಿದೆ ಹೈ ಇಟ್ಕೊಳ್ಳಿ, ಸ್ಪೀಡಾಗಿ ಪುರಿಗಳನ್ನು ಮಾಡ್ಕೊಂಬಿಡಿ. ಟೈಮ್ ವೇಸ್ಟ್ ಆಗೋದಿಲ್ಲ, ಹಾಗೆ ಎಣ್ಣೆ ಕೂಡ ವೇಸ್ಟ್ ಆಗೋದಿಲ್ಲ. ಹಾಗೆ ಬನ್ನಿ, ಪುರಿ ಉಬ್ಬಿರುವಂಥ ಪುರಿ ಅಂತೂ ರೆಡಿ ಆಯಿತು. ಇದಕ್ಕೆ ಬೇಕಾಗಿರುವಂತಹ ಸಾಗುನ ಯಾವ ರೀತಿ ಮಾಡ್ಕೊಳೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಎಣ್ಣೆ ಕಾಯೋಕೆ ಇಟ್ಕೊತಾ ಇದ್ದೀನಿ. ಎಣ್ಣೆ ಏನಿದೆ ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆನ ತೊಗೊಂಡಿದ್ದೀನಿ. ಅದಾದಮೇಲೆ ಇದಕ್ಕೆ ಸ್ವಲ್ಪ ಸಾಸಿವೆ ಹಾಗೆ ಸ್ವಲ್ಪ ಜೀರಿಗೆ ಚಟ್ಪಟ್ ಅನ್ನೋವರೆಗೂ ಹುರ್ಕೊಳ್ಳಿ. ಅದಾದಮೇಲೆ ಕರಿಬೇವನ್ನ ಹಾಕ್ಕೊತಾ ಇದ್ದೀನಿ. ಬಾಂಬೆ ಸಾಗು ಮಾಡೋದು ತುಂಬ ಸುಲಭ ನೋಡಿ ಸ್ನೇಹಿತರೆ, ಹೆಚ್ಚು ಸಮಯ ತೊಗೊಳೋದಿಲ್ಲ. ಹಾಗೆ ಪುರಿನ ಎಲ್ಲರೂ ಆಲೂಗಡ್ಡೆ ಪಲ್ಯದಿಂದ ತಿಂದಿರ್ತೀರ ಅಥವಾ ಚಟ್ನಿಯಿಂದ ತಿಂದಿರ್ತೀರ. ಬಟ್ ಈ ಬಾಂಬೆ ಸಾಗು ಅನ್ನೋದೇನಿದೆಯಲ್ಲ ಸ್ಪೆಷಲ್ಲಾಗಿ ಸಾಗು ಅಂದ ತಕ್ಷಣವೇ ನೀವೆಲ್ಲ ಥರ ಕಾಯಿಪಲ್ಯ ಹಾಕಿ ಮಾಡ್ಬೇಕನ್ನೋದೇನಿಲ್ಲ.
ಜಸ್ಟ್ ಸಿಂಪಲ್ಲಾಗಿ ಒಂದೇ ಒಂದು ಆಲೂಗಡ್ಡೆ, ಸ್ವಲ್ಪ ಸ್ವಲ್ಪ ಕಡಲೆ ಹಿಟ್ಟಿದ್ರೆ ಸಾಕು, ಮನೆಯಲ್ಲಿರುವಂಥ ಎಲ್ಲರೂ ತಿನ್ಬೋದು, ಅಷ್ಟು ಕ್ವಾಂಟಿಟಿದಲ್ಲಿ ಈ ಬಾಂಬೆ ಸಾಗು ರೆಡಿ ಆಗುತ್ತೆ. ಫಸ್ಟ್ ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಟೊಮೊಟೊನ ತೊಗೊಂಡಿದ್ದೀನಿ. ಟೊಮೊಟೊ ಸ್ವಲ್ಪ ತೊಗೊಳ್ಳಿ, ಹೆಚ್ಚು ತೊಗೊಳೋದೇನು ಬೇಕಾಗೋದಿಲ್ಲ. ಇಲ್ಲಿ ನಾನು ಐದರಿಂದ ಆರು ಜನಕ್ಕಾಗೋಷ್ಟು ಮಾಡ್ತಾ ಇರೋದ್ರಿಂದ ನಾನಿಲ್ಲಿ ಒಂದು ಟೊಮೊಟೊ ಪೂರ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟ್ ಬಂದುಬಿಟ್ಟು ಮೆಣಸಿನ್ಕಾಯಿನ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈ ಮೆಣಸಿನ್ಕಾಯಿನಲ್ಲಿ ಸ್ವಲ್ಪ ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಮೆಣಸಿನ್ಕಾಯಿನ ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡು ಹಾಕ್ತಾಯಿದ್ದೀನಿ. ಮೆಣಸಿನ್ಕಾಯಿ ಖಾರ ಏನಿದೆ ನಿಮಗೆ ಬಿಟ್ಟ ಹಾಗೆ ನಾನಿಲ್ಲಿ ಒಂದು ಸ್ಪೂನ್ ಆಗೋಷ್ಟು ಅಷ್ಟೇ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗೋಕೆ ಬಿಡಿ. ಎಲ್ಲ ಹಸಿ ವಾಸನೆ ಹೋದ್ಮೇಲೆ ಇದಕ್ಕೆ ಸ್ವಲ್ಪ ಸ್ವಲ್ಪ ಅರಿಶಿನ ಹಾಕ್ಕೊಳ್ಳಿ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಇಲ್ಲಿ ಒಂದೂವರೆ ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪನ್ನ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸಣ್ಣ ಸ್ಪೂನ್ ಏನಿರುತ್ತೆ ನೋಡಿ, ಆ ಸ್ಪೂನಿಂದ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಆಲೂಗಡ್ಡೆ ಅಂತೂ ನಾನಿಲ್ಲಿ ಹೆಚ್ಚು ತೊಗೊಂಡಿಲ್ಲ. ನಾನು ನಿಮ್ಮ ಮೊದಲೇ ಹೇಳಿರೋಗೆ ಒಂದು ಆಲೂಗಡ್ಡೆ ಇದ್ದರೆ ಸಾಕು, ಇಡೀ ಮನೆ ಮಂದಿ ಎಲ್ಲ ತಿನ್ಬೋದು, ಅಷ್ಟು ಆಗುತ್ತೆ ಕ್ವಾಂಟಿಟಿ. ಇಲ್ಲಿ ಒಂದು ಆಲೂಗಡ್ಡೆ ಏನಿದೆ ಚೆನ್ನಾಗಿ ಬೇಯಿಸಿ ತೊಗೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ಕಡಲೆ ಹಿಟ್ಟಿನ ಜುನ್ಕ ಟೈಪ್ನಲ್ಲಿ ನಾವು ಮಾಡ್ಕೊತೀವಲ್ಲ, ಅದೇ ರೀತಿ ಕಡಲೆ ಹಿಟ್ಟನ್ನು ಇಲ್ಲಿ ನೀರು ನೀರು ಥರ ಮಾಡ್ಕೋಬೇಕು. ಕಡಲೆ ಹಿಟ್ಟನ್ನು ಏನಿದೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ತೆಳುವಾಗಿ ಮಾಡ್ಕೋಬೇಕು. ಈಗ ನೋಡಿ, ನಾನೇನು ಇಂಗ್ರೀಡಿಯೆಂಟ್ಸ್ನೆಲ್ಲ ಹಾಕಿ ಚೆನ್ನಾಗಿ ಬೇಯಿಸಿಟ್ಕೊಂಡಿದ್ನಲ್ವ, ಅದಕ್ಕೆ ಆಲೂಗಡ್ಡೆ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆಲೂಗಡ್ಡೆನ ಹಾಕ್ಕೊಂಡ್ಬಿಟ್ಟು ಒಂದು ಎರಡು ನಿಮಿಷಗಳ ಕಾಲ ಫ್ರೈ ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮಗೆ ಬೇಕಂದರೆ ಆಲೂಗಡ್ಡೆನೇ ಹಾಕ್ಬಿಟ್ಟು ಅಲ್ಲಿಗೆ ಸ್ಟಾಪ್ ಮಾಡ್ಕೋಬೋದು. ಇದೇನಾಗುತ್ತೆ, ಆಲೂಗಡ್ಡೆ ಪಲ್ಯ ಆಗುತ್ತೆ. ಆದರೆ ನಮಗೆ ಇಲ್ಲಿ ಸಾಗು ಬೇಕಾಗಿರೋದ್ರಿಂದ ಆಲೂಗಡ್ಡೆ ಏನಿದೆ ಸ್ವಲ್ಪ ಮೆತ್ತಗಾಗಬೇಕು, ಸ್ಮೂತ್ ಆಗಬೇಕು. ಹಾಗಾಗಿ ನೀವು ಮಾಡಿರುವಂಥ ಪಲ್ಯ ಏನು ಮಾಡ್ಕೊಂಡಿದ್ರಲ್ಲ ಒಗ್ಗರಣೆ, ಅದರಲ್ಲೇ ಸಣ್ಣದಾಗಿ ನೀವು ಹುರಿತಾ ಮತ್ತು ಕಟ್ ಮಾಡ್ಕೊತಾ ಹೋಗಿ. ನೋಡಿ, ಇವಾಗ ಆಲೂಗಡ್ಡೆ ಏನಿದೆ ಸಣ್ಣಗಾಗಿದೆ, ಹಾಗೆ ಚೆನ್ನಾಗಿ ಬೇಯ್ದಿದೆ ಮತ್ತು ಮಿಕ್ಸ್ ಆಗಿದೆ. ಈಗ ನಾನು ಬಂದುಬಿಟ್ಟು ನಾವೇನು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಕಡಲೆ ಹಿಟ್ಟಿನ ನೀರು, ಅದನ್ನು ಹಾಕ್ಕೊತಾ ಇದ್ದೀನಿ. ಕಡಲೆ ಹಿಟ್ಟನ್ನು ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ನೀರು ಹಾಕ್ಕೊಂಡು ತೆಳುವಾಗಿ ಮಾಡ್ಕೋಬೇಕು. ಅದನ್ನು ನಾನು ಇದರಲ್ಲಿ ಹಾಕ್ತಾಯಿದ್ದೀನಿ. ಈಗ ಹಾಕಿದ ಮೇಲೆ ನಿಮಗೆ ಬೇಕಾದರೆ ಎಕ್ಸ್ಟ್ರಾ ನೀರನ್ನ ನೀವು ಆ್ಯಡ್ ಮಾಡ್ಕೋಬೋದು. ಯಾಕಂದರೆ ಇಲ್ಲಿ ಕಡಲೆ ಹಿಟ್ಟು ಸ್ವಲ್ಪ ಹಾಕ್ಕೊತಾ ಇರೋದ್ರಿಂದ ಇದಕ್ಕೆ ನಾನು ಒಂದು ಕಪ್ ಆಗುವಷ್ಟು ನೀರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ತೆಳುವಾಗಿದ್ದರೂ ಕೂಡ ಪರವಾಗಿಲ್ಲ, ತುಂಬ ಗಟ್ಟಿ ಮಾಡೋಕ್ಕೆ ಹೋಗಬೇಡಿ. ತೆಳು ಎಷ್ಟಾಗುತ್ತಲ್ವ ಅದು ಬರ್ತಾ ಬರ್ತಾ ಹೇಗೆ ಕುದಿಯುತ್ತೆ ಹಾಗೆ ಗಟ್ಟಿ ಆಗುತ್ತೆ. ಆದರೆ ನೀವು ಗಟ್ಟಿ ಮಾಡ್ಕೊಂಡ್ಬಿಟ್ರೆ ಏನಾಗುತ್ತೆ, ತುಂಬ ಕಲ್ಲು ಥರ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ನೀರಿನ ಕ್ವಾಂಟಿಟಿ ಏನಿದೆ ಹೆಚ್ಚಿಟ್ಕೊಳ್ಳಿ. ನೆಕ್ಸ್ಟ್ ನೋಡಿ, ಇಲ್ಲಿ ಈಗ ಈ ರೀತಿ ನೀವು ಒಂದು ಕುದಿ ಬರೋವರೆಗೇನಿದೆ ನೀವು ಕೈ ಆಡಿಸ್ತಾನೆ ಇರಬೇಕು. ಹಾಗಿದ್ದಾಗ ನಿಮ್ಮ ಸಾಗು ಏನಿದೆ ರೆಡಿ ಆಗುತ್ತೆ. ಇವಾಗ ನೋಡಿ, ಆಲೂಗಡ್ಡೆ ಮತ್ತು ಕಡಲೆ ಹಿಟ್ಟಿನ ತೆಳುವಾಗಿ ಮಾಡ್ಕೊಂಡಿರುವ ಕಡಲೆ ಹಿಟ್ಟಿನ ನೀರೇನಿದೆ ಎರಡು ಕೂಡ ಮಿಕ್ಸ್ ಆಗಿದೆ ಚೆನ್ನಾಗಿ. ಈಗ ಇದಕ್ಕೆ ನೀವು ಬೇಕಾದರೆ ಎಕ್ಸ್ಟ್ರಾ ಉಪ್ಪನ್ನು ಹಾಕ್ಕೋಬೋದು, ಇಲ್ಲ ಅಂದರೆ ನೀವು ಅದನ್ನು ಬೇಡ ಅನ್ನೋ ಹಾಗಿದ್ರೆ ಬಿಟ್ಕೋಬೋದು. ಯಾಕಂದರೆ ಸ್ವಲ್ಪ ನೀರು ಹಾಕಿದ ಮೇಲೆ ಉಪ್ಪೇನಿದೆ ಹಿಂದೆ ಮುಂದಾಗುತ್ತೆ. ಹಾಗಾಗಿ ನಾನಿಲ್ಲಿ ಯಾವುದೇ ರೀತಿ ಉಪ್ಪನ್ನು ಏನು ಆ್ಯಡ್ ಮಾಡ್ತಾ ಇಲ್ಲ. ಇದು ಕುದಿಯೋಕೆ ಬಿಡ್ತಾ ಇದ್ದೀನಿ. ಒಂದೇ ಕುದಿ ಬರಬೇಕು ನೋಡಿ ಸ್ನೇಹಿತರೆ, ಈಗ ಕಾಣ್ತಾ ಇದೆಯಲ್ಲ, ಈಗ ಬಬಲ್ಸ್ ಏನು ಬರ್ತಾ ಇದೆ ನೋಡಿ, ಈ ರೀತಿ ಒಂದೇ ಕುದಿ ಬಂದರೆ ಸಾಕು, ನಮ್ಮ ಬಾಂಬೆ ಸಾಗು ರೆಡಿಯಾಗಿದೆ ಅಂತ ಅರ್ಥ. ಪುರಿಗೆ ಪರ್ಫೆಕ್ಟ್ ಕಾಂಬಿನೇಷನ್ ಆಗಿರುವಂತಹ ಸಾಗು ಏನಿದೆ ಇವಾಗ ರೆಡಿಯಾಗಿದೆ. ಈಗ ಇದಕ್ಕೆ ಮೇಲ್ಗಡೆಯಿಂದ ಸ್ವಲ್ಪ ಕೊತ್ತಂಬರಿ ಉದುರಿಸ್ಕೊಂಡ್ಬಿಟ್ರೆ ಮುಗೀತು ನೋಡಿ, ನಮ್ಮ ಬಾಂಬೆ ಸಾಗು ರೆಡಿ ಆಯಿತು. ನೋಡಿ ಸ್ನೇಹಿತರೆ, ಯಾರಿಗೆಲ್ಲ ಫಸ್ಟ್ ಟೈಮ್ ಮಾಡ್ತಾ ಇದ್ದೀರೋ ಈ ವಿಡಿಯೋ ನೋಡ್ಕೊಂಡ್ಬಿಟ್ಟು ಮಾಡಿದರೆ ಪ್ಲೀಸ್ ಕಮೆಂಟ್ ಹಾಕೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.